ಇಷ್ಟು ದಿನ ಮಳೆ ಬರಾತಿಲ್ಲ ಮಳೆ ಬರಾತಿಲ್ಲ ಅನ್ನತಿದ್ವಿ ನಾವು. ರಾತ್ರಿಯಿಂದ ಅಲೆ ಜಿಟಿ ಜಿಟಿ ಹಿಡ್ಕೊಂಡ್ಬಿಟ್ಟೈತೆ ನೋಡವ ಇದು ಮಳೆ. ಏನು ಮಾಡ್ತೀವಿ ಎಲ್ಲಾರು ಹಿತ್ತಲ ಕಡೆಗೆ ಕಾಲು ಇಡಕ್ಕಾಗತ್ತಿಲ್ಲವ ಯವ್ವ, ಅಷ್ಟು ಕೆಸರಾಗ್ಬಿಟ್ಟೈತೆ. ಮತ್ತೆ ಎಲ್ಲದ್ರ ಜಾರ್ಗಿರ್ ಬಿದ್ದೇನಂತ ಪೈಪ್ ಕೈಯಾಗ ತಗೊಂಡು ಒಂದ್ ಹತ್ರ ಕುಂತ್ ನೀರು ತುಂಬ್ಸಾತೀನಿ ನೋಡಿ. ಅಯ್ಯೋ ಶಿವನೇ, ನೀರ್ಯಾಕೆ ಇಂಥ ಬರತಾವ ಇವು? ಇಷ್ಟೊತ್ತು ಸ್ವಚ್ಛ ನೀರು ಬಂದು ಇವಾಗ ನೋಡಿದ್ರೆ ಗಲೀಜು ನೀರು ಬರತ್ತಾವ. ನೋಡೋ ನೀರವ, ಪೈಪ್ನಾಗ ಏನಾದ್ರೂ ಸಿಗಾಗೀಗ ಬಿದ್ದೈತೇನೋ ಕೆಸರು ಗೀಸರು, ಅದಕ್ಕೆ ಗಲೀಜು ನೀರು ಬರತ್ತಾವೇನೋ. ನಾನು ಮತ್ತೆ ಡ್ರಮ್ ಹಂಡೆ ಎಲ್ಲ ತುಂಬಿಸಿನ ಲಾಸ್ಟಿಗೆ ಟ್ಯಾಂಕಿ ತೊಳೆದು ಕುಡಿಯಾಕ ನೀರು ತುಂಬ್ಸಾತಿದ್ವಿ. ಅದಕ್ಕೆ ಇವತ್ತು ಹಂಗ ಮಾಡಿದ್ರ ಆತ್ ಬಿಡು ಅನ್ಕೊಂಡು ಸುಮ್ಮನೆ ಅಂದವ ನಾನು. ಇಂಥ ಕೆಸರು ನೀರು ಬರ್ತಾವಂತ ಗೊತ್ತಿದ್ದಿದ್ರೆ ಮೊದ್ಲ ಒಂದು ಬಟ್ಟೆ ಕಟ್ಟಿ ಎರಡು ಬಿಂದಿಗೆನಾದ್ರೂ ತುಂಬಿಸಿಟ್ಕೊಂಡ್ಬಿಡ್ತಿದ್ನಲ್ಲವ ನಾನು. ಛೇ, ಎಂಥ ಕೆಲಸ ಆಯ್ತವ ಈಗಿದ್ದು. ಬಿಂದಿಗೆ ಹಿಡ್ಕೊಂಡು ಬಾವಿಗೆ ಹೋಗೋ ಪರಿಸ್ಥಿತಿ ಬಂತು ನೋಡು. ಟ್ಯಾಂಕಿ ತಂದಿಟ್ಟಿರೋದು ಇಲ್ಲ ಐತೆ, ಇನ್ನೂ ತೊಳೆದು ಇಲ್ಲ. ರೊಟ್ಟಿ ಮಾಡಿ ಬರ್ತೀನಿ ತಡ್ರಿ ಅತ್ತೆ, ಆಮೇಲೆ ಒಂದೆರಡು ಬಿಂದಿಗೆ ಹಾಕ್ತೀನಿ ಅಂದಿದ್ಲು. ಇದು ನೋಡಿದ್ರೆ ನೀರು ಇಂಥವು ಬರತ್ತಾವ, ಈಗ ಕುಡಿಯಾಕ ಏನು ಮಾಡೋದು? ನೋಡೋ ನೀರು, ಮತ್ತೆ ಈಗ ಏನು ಮಾಡೋದು? ಕುಡಿಯಾಕ ಒಂದೊಂದು ಹನಿ ನೀರಿಲ್ಲ ಮನ್ಯಾಗ. ಹೋಗಿ ಬಾವಿಯಿಂದ ತಗೊಂಬರ್ತೀನಿ. ಬೋರ್ವೆಲ್ಲಿಂದ ಕುಡಿಬೋದಿತ್ತು, ಆದರೆ ಎಲ್ಲ ಸಪ್ಪೆ ನೀರವು, ಕುಡಿಯಾಕ ಸರಿ ಹೋಗಲ್ಲ ನನಗೆ. ಬಾವಿಗೆ ಹೋಗಿ ತಗೊಂಬರ್ತೀನಿ. ಏನು ಸುಶೀಲಾ ಸರೋಜ ಬರ್ತಾರೆ, ಒಬ್ಳು ಹೋಗಿ ತೊಗೊಂಡು ಬರ್ಬೇಕು. ಅವ್ರೇನೆಲ್ಲ ನೀರು ತುಂಬಿಸ್ಕೊಂಡಿರ್ತಿರ್ತಾರೆ, ಇಲ್ಲಾಂದ್ರೆ ಒಂದೊಂದು ಬಿಂದಿಗೆ ಕೊಡ್ತಾರೆ. ಏನು ನೋಡಿ ಕೇಳಿ ಬರ್ತೀನಿ ತಡಿಯವ. ಅತ್ತೆ, ನೀರು ಯಾಕೆ ಹಂಗೆ ಬರತ್ತವ್ರಿ? ಯಾಕೋ ಗೊತ್ತಿಲ್ಲವ, ಇಷ್ಟೊತ್ತು ಸ್ವಚ್ಛ ನೀರು ಬಂದ್ವು ಡ್ರಮ್ ಒಳಗದು ನೋಡಿ, ಬಕೆಟ್ ಒಳಗೆಲ್ಲ ಸ್ವಚ್ಛ ನೀರಿದಾವ. ಈಗ ಪುಟ್ಟಿ ಒಳಗೆ ಹಾಕಿದ್ನಿ ಪೈಪ್, ಅವಾಗಿಂದ ಬರತ್ತಾವ ನೋಡಿ. ನಾನು ಮತ್ತೆ ಏನಾದ್ರೂ ಸಿಗಾಗೀಗ ಬಿದ್ದೈತೇನೋ ಅದಕ್ಕೆ ಬರತೈತೇನೋ ಅನ್ಕೊಳತೀನಿ. ನೋಡೋ ನೀರು ಇನ್ನೊಂದು ಸ್ವಲ್ಪ ಹೊತ್ತು ನೋಡಿ ಆಮೇಲೆ ಕುಡಿಯಾಕ ತುಂಬಿದ್ರ ಆತ್. ಮತ್ತೆ ಏನು ಮಾಡ್ತೀವಿ ಈಗ, ಕುಡಿಯಾಕ ನೀರು ಇಲ್ದಂಗೆ ಆತ್ ನೋಡವ. ಮೊದ್ಲ ತುಂಬಿಸಿಟ್ಕೊಂಡಿದ್ದಿದ್ರ ಚಲೋ ಆಕೈತೆ. ಬಾವಿಗಾದ್ರೆ ಹೋಗಿ ಬರಲ್ಲ ನಾನು, ಒಂದು ಬಿಂದಿಗೆ ತೊಗೊಂಬರ್ತೀನಿ. ಇಲ್ಲಾಂದ್ರೆ ಸುಶೀಲಾ ಇಲ್ಲ ಸರೋಜ ಅವ್ರು ಬಿಂದಿಗೆ ತುಂಬಿಸಿಟ್ರೆ ಒಂದೊಂದು ಬಿಂದಿಗೆ ಆದ್ರೆ ಇಸ್ಕೊಂಡು ಬರ್ತೀನಿ ತಡಿಯವ. ಬಿಂದಿಗೆ ತೊಗೊಂಡ್ ಬಾ, ಅದೇ ಹೋಗಿ ಬರ್ತೀನಿ ನೋಡೋಣ. ಮತ್ತೆ ಕುಡಿಯಾಕ ನೀರು ಇಲ್ದಂಗೆ ಆಗಿತ್ತವ. ಹ್ಞೂ ತಗೊಂಡ್ ಬರ್ತೀನಿ ರೀ ಅತ್ತೆ. ರಾತ್ರಿ ಮಳೆ ಬಂದೈತಲ್ರಿ, ಅದಕ್ಕೇನಾದ್ರೂ ಗಲೀಜು ನೀರು ಬರ್ತಿರ್ಬೋದ್ರಿ ಇವು. ಹೌದಿರ್ಬೋದವ. ಆದ್ರ ಮುಂಜಾನೆ ಅದು ಸ್ವಚ್ಛ ನೀರು ಬಂದು ಹಂಡಾಗ ಅದು ಸುರುವಿದೆ ಅಲ್ಲ ನೀನು, ಅವಾಗೆಲ್ಲ ಸ್ವಚ್ಛ ನೀರಿದು, ಇವಾಗ ಯಾಕಿಂತವು ಬರತ್ತವ ಏನವ ಗೊತ್ತಿಲ್ಲ. ಮತ್ತು ಇವತ್ತು ಹಂಗ ಬಂದ್ರೆ ನಾಳೆನೂ ಹಂಗ ಬಂದ್ರೆ ಕುಡಿಯಾಕ ನೀರ ಇಲ್ದಂಗೆ ಆಕೈತೆ. ನೋಡೋ ನೀರು ಹೋಗಿ ಬರ್ತೀನಿ. ಅವ್ರ ಮನ್ಯಾಗಿಲ್ಲ ಅಂತಂದ್ರೆ ನಾನು ಒಂದು ಬಾವಿಗೆ ಹೋಗಿ ಒಂದು ಬಿಂದಿಗೆ ನೀರು ತಗೊಂಡು ಬರ್ತೀನಿ. ನೀರು ತರಕ್ ಬಾವಿಗೆ ಹೋಗ್ತೀರಿ ನೀವು ಒಬ್ರ? ಬ್ಯಾಡ್ರಿ ಅತ್ತೆ, ನೀವು ಒಬ್ರ ಹೋಗೋದು ಬ್ಯಾಡ, ನಾನು ನಿಮ್ಮ ಜೊತೆಗೆ ಬರ್ತೀನಿ ರೀ. ಊರಾಗ ಬಾವಿ ಎಂಥವಿದಾವ ಅಂತ ಇದುವರೆಗೂ ನೋಡ ಇಲ್ರಿ ನಾನು. ಅಯ್ಯೋ ಹುಚ್ಚುಡುಗಿ, ಬಾವಿ ಎಂತ ಇರ್ತಾವಂತ ನೋಡಿಲ್ಲ ನೀನು? ಬ್ಯಾಡವ, ಮಳೆ ಅದು ಬಂದು ಕೆಸರಾಗಿರ್ತೈತೆ ದಾರಿ, ಮತ್ತು ಜಾರಿಗಿರ್ ಬಿದ್ರೆ ಯಾಕೆ ಬೇಕು ಬಟ್ಟೆ ಇದಾವ, ಒಂದು ನಾಲ್ಕು ಬಟ್ಟೆ ಒಕ್ಕು, ಮತ್ತು ಆರಾಮಾಗಿ ಮನ್ಯಾಗಿರು ನೀನು. ಹೋಗಿ ಬರ್ತೀನಿ. ನಾವೇನು ಹೊಲಕ್ಕದು ಅಡ್ಡಾಡ್ ರೂಢಿ ಐತೆ ನಿನ್ಗೆ, ಮೊದಲ ರೂಢಿ ಇಲ್ಲ. ಈಗ ಚಪ್ಪಲ್ ಅದು ಹಾಕೊಂಡು ಹೋಗಂಗ ಇಲ್ಲ ಆ ಕಡೆಗೆ. ನಾನು ಚಪ್ಪಲಿ ಬಿಟ್ಟು ಬರ್ತೀನಿ ತಗೊಳ್ರಿ ಅತ್ತೆ. ಬಟ್ಟೆ ಏನು ಎಷ್ಟಿದಾವ್ರಿ? ಒಂದು ನಾಲ್ಕು ಇದಾವ, ಆಮೇಲೆ ಬಂದು ಒಗ್ದಾಕ್ತೀನಿ ರೀ ನಾನು. ಹೇಳಿದ್ರೆ ಕೇಳಲ್ಲವ ಈ ಹುಡುಗಿ, ಏನು ಮಾಡೋದೀಗ? ಅಲ್ಲಿ ಕಾಲು ಜಾರ್ತಾವ ಗಂಗ, ಅದೇ ಹೇಳತ್ತಿಲ್ಲ ನಾನಾದ್ರೆ. ನಮ್ಗೆ ರೂಢಿ ಐತೆ, ನಿಂಗೆ ರೂಢಿ ಇಲ್ಲ ಅಂತ ಹೇಳತ್ತೀನಿ. ಆರಾಮಾಗಿರೋ ಮನ್ಯಾಗ, ಏನು ಮಾಡ್ತೀಯ ಅಲ್ಲಿ ಬಂದು? ನೋಡೋಣ, ಸುಶೀಲಾ ಇಲ್ಲ ಸರೋಜ ಬಂದ್ರೆ ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ನಾನು. ನಂಗೂ ರೂಢಿ ಐತೆ ತಗೊಳ್ರಿ ಅತ್ತೆ, ಕೆಸರಾಗದು ನಡ್ದಾಡಿ. ನಮ್ಮ ಚಿಕ್ಕಮ್ಮ ಕರ್ಕೊಂಡು ಹೋಗ್ತಿತ್ತಲ್ರಿ ನನ್ಗೆ ಹೊಲಕ್ಕೆ. ಅವಾಗ ಚಪ್ಪಲಿ ಬಿಟ್ಟು ಬರೆಗಾಲೆಲ್ಲ ಹೋಗ್ತಿದ್ದೆ ರೀ ನಾನು. ಹ್ಞೂ, ಆತು ತಗೊಳವ, ಬರುವಂತೆ ನೋಡೋಣಿರು. ಮೊದಲು ಸುಶೀಲಾ ಸರೋಜ ಮನೆಗೆ ಹೋಗಿ ಬರ್ತೀನಿ ನಾನು. ಹೋಗಿ ಒಂದು ಬಿಂದಿಗೆ ತುಂಬಿಸಿಟ್ಟಿದ್ರೆ ತಗೊಂಡ್ ಬರ್ತೀನಿ. ಮತ್ತಿನ್ನೇನು ಹೋಗೋದು ಬಾವಿಗೆ? ನಾಳೆ ಇಲ್ಲ ನಾಡಿದ್ದು ನೀರ ಬಿಡ್ತಾನೆ, ತುಂಬಿಸ್ಕೊಂಡ್ರೆ ಆಗ್ತೈತಿ. ಹ್ಞೂ, ಆಯ್ತು ತಗೊಳ್ರಿ ಅತ್ತೆ, ಹೋಗಿ ಕೇಳ್ಕೊಂಡು ಬರ್ರಿ ನೀವು. ಇಲ್ಲ ಅಂತಂದ್ರೆ ಒಂದೆರಡು ಬಿಂದಿಗೆ ಬಾವಿಯಿಂದ ಹೊತ್ಕೊಂಡು ಬಂದ್ರೆ ಆತ್ರಿ. ಹ್ಞೂ, ಆಯ್ತು ತಗೊಳ, ಹೋಗೋಣ ನೋಡೋಣ. ಮೊದ್ಲು ಕೇಳಿ ಬರ್ತೀನಿ, ಇದ್ರೆ ಚಲೋ ಆಕೇತವ. ಹೋಗೋದಾದ್ರ ತಪ್ತೈತೆ. ಕೆಸರಾಗ ನಡ್ಕೊಂಡು ಯಾರು ಹೋಗ್ಕಾರ ಇವತ್ತು? ಇವತ್ತಿಲ್ಲ ಅಂತಂದ್ರೆ ಮತ್ತೆ ನಾಳೆ ಹೋಗ್ಲೇಬೇಕು. ದಿನ ಯಾರು ಕೊಡ್ತಾರೆ? ಒಂದು ದಿನ ಕೊಡ್ತಾರೆ, ಎರಡು ದಿನ ಕೊಡ್ತಾರೆ, ಮೂರನೇ ದಿನ ಏನವ ಇದ ಕೆಲಸ ಮಾಡತ್ತಾಳ ಇವಳು, ಬರೀ ನೀರು ಕೇಳಕ್ ಬರತ್ತಾಳ ಅಂತಾರೆ. ನೋಡೋಣ, ಇವತ್ತೊಂದು ದಿನ ಇಸ್ಕೊಂಡು ಬಂದೆ ನಾಳೆ ಹೋದ್ರೆ ಆಕೇತಿ. ಪುಟ್ಟಿ ತುಂಬ್ತ್ರೆ ಅತ್ತೆ, ಅದನ್ನಲ್ಲಿ ಬಂದ್ ಮಾಡ್ಲಿರಿ. ಹ್ಞೂ, ಬಂದ್ ಮಾಡವ ಸಾಕು. ಈಗೇನು ಎದ್ರಾಗ ತುಂಬೋದಿಲ್ಲಲ್ಲ? ಇಲ್ರಿ ಅತ್ತೆ, ಎಲ್ಲ ತುಂಬಿದಾವ ತಗೊಳ್ರಿ. ಎಲ್ಲ ತುಂಬಿದಾವ. ಹ್ಞೂ, ಆ ತಗೊಳವ. ಟ್ಯಾಂಕಿ ಒಂದು ತುಂಬಿಸ್ಬಿಟ್ಟಿದ್ರೆ ಆಗ್ಬಿಡೋದವ. ಏನು ಮಾಡೋದು? ದಿನಾಲು ಹಂಗ ಮಾಡ್ತೀವಲ್ಲ, ಅದಕ್ಕೆ ಇವತ್ತು ಹಂಗ ಮಾಡಿದ್ನಿ. ನೀರ ಹೋಗ್ಬಿಡ್ತು ನೋಡಿ, ಏನು ಮಾಡೋದು ಆ ಕಡೆಗೆ. ಗಂಗಾ, ಟ್ಯಾಂಕಿ ತೊಳೆದು ಅಡುಗೆ ಮನೆಗೆ ಇಟ್ಟು ಬಾ ಹೋಗೋದನ್ನ. ನಾನು ಮತ್ತೆ ಈಗ ಬಿಂದಿಗೆ ಇಸ್ಕೊಂಡು ಬಂದೆ ಅಂತಂದ್ರೆ ಶುರುವಾಗಿ ಚಲೋ ಆಕೈತಿ. ಹ್ಞೂ, ಆಯ್ತು ತಗೊಳ್ರಿ ಅತ್ತೆ, ತೊಳೆದಿಡ್ತೀನಿ. ನೀವು ರೊಟ್ಟಿ ತಿಂದ ನೀರು ಇಸ್ಕೊಂಡು ಬರಕ್ಕೆ ಹೋಗಂದ್ರಿ ಬರ್ರಿ, ಲೇಟ್ ಆಗೈತೆ. 10:30 11 ಗಂಟೆ ಆಗಕ್ಕೆ ಬಂದ್ರಿ ಟೈಮ್. ರೊಟ್ಟಿ ತಿಂದ ಹೋಗ್ತಿದ್ನಿ, ಆದ್ರೆ ಈಗ ರೊಟ್ಟಿ ತಿಂದು ನೀರು ಕುಡಿಯಕ್ಕೆ ನೀರೆಲ್ಲ ಐತೆ. ಆ ರೊಟ್ಟಿ ತಿಂದು ನೀರು ಕುಡಿಯಕ್ಕೆ ನೀರು ಐತೆ ಬರ್ರಿ ಅತ್ತೆ. ನಾನು ಅನ್ನ ಗಿನ್ನ ಕಿಡಕ್ ಬರ್ತೈತೆ ಅಂತ ಸ್ವಲ್ಪ ಕ್ಯಾನ್ ಒಳಗೆ ತೆಗೆದಿಟ್ಟಿದ್ನಿ ರೀ. ಹೌದೇನು? ಚಲೋ ಮಾಡಿದಿ ತಗೊಳೋ. ಮತ್ತು ನಾನು ಒಟ್ಟ ನೀರ ಕುಡಿಯಾಕಿಲ್ಲ ಅಂತ ಅನ್ಕೊಂಡಿದ್ನಿ ಈಗ. ಇಲ್ಲ, ಆಯ್ತು ಬರ್ರಿ. ನಾನು ಮತ್ತು ಇಷ್ಟು ನೀರು ಸುರು ಇದ್ರ ಮತ್ತು ನೀರ ಇಲ್ದಂಗೆ ಆಕೈತೆ ಅಂತ ಒಂದು ಸ್ವಲ್ಪ ತೆಗೆದಿಟ್ಟಿದ್ನಿ ರೀ. ಮೊದಲು ರೊಟ್ಟಿ ತಿನ್ನು ಬರ್ರಿ ಅತ್ತೆ, ನಂಗೆ ಭಾಳ ಹೊಟ್ಟೆ ಹಸ್ಬಿಟ್ಟೈತೆ. ಹ್ಞೂ, ಆಯ್ತು ನಡಿಯವ ನನ್ನ ಸೊಸೆ, ಹೋಗೋಣ, ಹೊಟ್ಟೆ ಹಸ್ತೈತೆ ಅನ್ನತಿ ಪಾಪ. ಹೊಟ್ಟೆ ಹಸ್ತ್ರ ನಿನ್ಗೆ ಹೊಟ್ಟೆ ತುಂಬ ತಿಂದು ಕೆಲಸ ಮಾಡೋದು ಕಲಿ ನೀನು. ನಮ್ಮ ಮನ್ಯಾಗ ಅಂಥವು ಯಾವ ರೂಲ್ಸ್ ಇಲ್ಲ. ಅತ್ತೆ ತಿಂದ್ರನ ತಿನ್ಬೇಕು, ಗಂಡ ತಿಂದ್ರನ ತಿನ್ಬೇಕು. ನಾನೇನು ಬೈಯಲ್ಲ ಏನಿಲ್ಲ. ಹೊಟ್ಟೆ ತುಂಬ ತಿಂದು ಕೆಲಸ ಮಾಡೋದು ಕಲಿ. ಆವಾಗಿತ್ತದ ರೂಲ್ಸ್. ನಮ್ಮ ಅತ್ತೆಯವ್ರಿದ್ದಾಗ ಅವ್ರು ತಿನ್ನೋ ಮಟ್ಟ ನಾವು ತಿನ್ನಂಗಿಲ್ಲ, ಅವ್ರ ಎದ್ರ ಬದ್ರ ಕುಂದ್ರಂಗಿಲ್ಲ, ಮಾತಾಡಂಗಿಲ್ಲ, ಅಂಥ ಪದ್ಧತಿಗಳಿದ್ವವ. ಇವಾಗ ಅಂಥವೇನಿಲ್ಲ. ನಾನು ರೊಟ್ಟಿ ಅದು ಮಾಡ್ಬೇಕಾದ್ರೆ ಮತ್ತೆ ಹೊಟ್ಟೆ ಹಸಿತೈತಲ್ಲ, ಏನು ಮಾಡ್ತಿದ್ನಿ ಗೊತ್ತೈತೇನು? ರೊಟ್ಟಿ ಒಂದು ಸ್ವಲ್ಪ ಪಲ್ಯ ಹಾಕಿ ರೊಟ್ಟಿಗೆ ಹಂಗೆ ಒಂದು ಸ್ವಲ್ಪ ಗೊಂಬೆ ಮಾಡಿ ಹಂಗೆ ತಿಂದ್ಬಿಡ್ತೀನಿ. ಯಾರು ಇಲ್ಲದೆ ಇರೋದು ನೋಡಿ ಮತ್ತೆ ಹಂಗೆ ಮಾಡ್ತಿದ್ ನಾವ. ಮತ್ತೆ ಈ ಕಡೆಗೆ ದೊಡ್ಡವ್ರ ರೂಲ್ಸ್ ಇದು ಮಾಡಂಗಿಲ್ಲ. ನಾವು ಮತ್ತೆ ಚಿಕ್ಕವರಾಗಿ ಏನು ಮಾಡ್ತಿದ್ವಿ ಅದನ್ನು ಮಾಡ್ತಿದ್ನಿ. ಮತ್ತು ನಾನು ಚಿಕ್ಕವಳಿದ್ನಿ, ಏನು ಮಾಡ್ಬೇಕಂತ ಗೊತ್ತಾಗದೆ ಸಣ್ಣ ವಯಸ್ಸಿನಾಗ ಮದುವೆ ಮಾಡ್ಕೊಂಡು ಬಂದು ಭಾಳ ಕಷ್ಟಪಟ್ಟೆನವ. ಏನು ಮಾಡೋದು ಈಗ? ಈಗ ಅಂಥವು ಏನಿದಿಲ್ಲ, ಆರಾಮ್ ನೀನು ಹೊಟ್ಟೆ ತುಂಬ ತಿಂದು ಮಾಡೋದು ಕಲಿ. ಆಯ್ತಾಯ್ತು ನಡಿ, ಜಲ್ದಿ ರೊಟ್ಟಿ ತಿಂದು ಹೋಗಿ ಬರ್ತೀನಿ ನಾನು. ಹೌದ್ರಿ? ಅಯ್ಯೋ ಪಾಪ, ನೀವು ರೊಟ್ಟಿ ತಿನ್ಬೇಕಾದ್ರೆ ನಿಮ್ಮ ಮಾವ ಇಲ್ಲ ಅತ್ತೆ ಬಂದ್ರೆ ಏನು ಮಾಡ್ತಿದ್ರಿ? ಹಂಗೆ ಬರಾತಿರ್ಲಿಲ್ಲ, ಅವ್ರು ಹೊರಗೆ ಹೋಗಿದ್ ನೋಡೋಣ ಬರ ಬರ ತಿಂತಿದ್ನಿ ನಾನು. ಹಂಗೇನಾದ್ರೂ ಬಂದ್ರೆ ಅಕಸ್ಮಾತ್ ಸೆರಗ್ ತಗೊಂಡು ಆಗ ಹಿಂಗೆ ಮುಚ್ಕೊಂಡ್ಬಿಡ್ತಿದ್ನಿ ಹಿಂಗೆ. ಹೌದ್ರಿ? ಹ್ಞೂ ನವ ಯವ್ವ, ಆವಾಗಿನ ಕಾಲಕ್ಕೆ ತಕ್ಕಂಗೆ ಸೊಸೆಯರ ಅವ್ರು ಇರತ್ತಿದ್ರು, ಇವಾಗಿನ ಕಾಲಕ್ಕೆ ತಕ್ಕಂಗೆ ಇವ್ರು ಇರತ್ತಾರ ಅಷ್ಟೇ, ಏನಿಲ್ಲ. ಮತ್ತೆ ಆತಾತ್ ನಡಿ, ನಂಗೂ ಈಗ ಹೊಟ್ಟೆ ಹಸ್ದಂಗೆ ಆಗತೈತೆ ನೋಡವ್ವ. ಈಗ ನೀನು ಅಂದೆ ನೋಡು, ರೊಟ್ಟಿ ತಿನ್ನೊಂಬರ್ರಿ ಅತ್ತೆ ಅಂತ, ಈಗ ಹೊಟ್ಟೆ ಹಸ್ದಂಗೆ ಆಗತೈತೆ. ಜಲ್ದಿ ತಟ್ಟೆ ಮಾಡಿ ನಡಿ, ರೊಟ್ಟಿ ತಿಂದು ಹೋಗಿ ಬರ್ತೀನಿ ನೋಡು. ನೀನು ಒಂದೊಂದು ಬಿಂದಿಗೆ ಕೊಡ್ತಾರ ನೀರು, ಏನು ಬಾವಿಗೆ ಹೋಗೋದಾಕೈತ ಏನವ? ಏನ ಅವರು ನಮ್ಮಂಗೆ ಮೊದಲು ಡ್ರಮ್ ಅದು ತುಂಬಿಸಿ ಆಮೇಲೆ ಲಾಸ್ಟಿಗೆ ಟ್ಯಾಂಕಿ ತುಂಬಿಸೋಣಂತ ಸುಮ್ಮನೆ ಇದ್ದಾರೆ. ನೋಡು ನೀರು, ರೊಟ್ಟಿ ತಿಂದು ಹೋದ್ರೆ ಗೊತ್ತಾಕೈತೆ. ಹ್ಞೂ ಹೌದ್ರಿ ಅತ್ತೆ, ಆಯ್ತು ಬರ್ರಿ, ಜಲ್ದಿ ಹೋಗಿ ನಾನು ತಟ್ಟೆ ಮಾಡ್ತೀನಿ, ನೀವು ಕೈ ಕಾಲು ಮುಖ ತೊಳ್ಕೊಂಡು ಒಳಗೆ ಬರ್ರಿ. ಹ್ಞೂ ಆಯ್ತು ನಡಿಯವ, ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದೆ ನೋಡ್ರಿ ಫ್ರೆಂಡ್ಸ್. ಮಳೆ ಬಂದ್ರೆ ಇಂಥ ನೀರು ನಿಮ್ಮ ನಲ್ಲಿಗಳಲ್ಲೂ ಬರ್ತೈತಾ ಅಂತ ಕಾಮೆಂಟ್ ಹಾಕ್ರಿ ಆಯ್ತಾ. ಮತ್ತು ಹೊಸ್ದಾಗಿ ಯಾರ್ಯಾರೆಲ್ಲ ಚಾನಲ್ನ ನೋಡಾತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದೊಂದು ಲೈಕ್ ಕೊಡ್ರಿ ಫ್ರೆಂಡ್ಸ್. ಯಾಕಂತಂದ್ರೆ 10,000 ವ್ಯೂಸ್ ಬಂದರೂ ನಂಗೆ 300-400 ಲೈಕ್ ಸಮೇತ ಬರಲ್ರಿ, ನಂಗೆ ಭಾಳ ಬೇಜಾರಾಗತೈತೆ. ದಯವಿಟ್ಟು ಒಂದು ಲೈಕ್ ಕೊಡ್ರಿ. ನಾವು ಕಷ್ಟಪಟ್ಟಿದ್ದಕ್ಕೂ ನಮ್ಗೆ ತೃಪ್ತಿ ಆಗ್ತೈತ್ರಿ, ಖುಷಿ ಆಗ್ತೈತೆ. ಇಷ್ಟು ಜನ ಲೈಕ್ ಪಡಾತೀರಿ, ನಮ್ಮ ವೀಡಿಯೋಸ್ಗಳನ್ನ ನೋಡಾತೀರಿ ಅಂತ ನಮಗೂ ಖುಷಿ ಆಗ್ತೈತೆ. ಲೈಕ್ ಮಾಡಿದ್ರ ಅಲ್ಲ ಮೇಲೆ ಐತೆ ನೋಡ್ರಿ ಲೈಕ್ ಬಟನ್ ಕಾಣತೈತ್ರಿ. ಈಗ ಮುಷ್ಟಿ ಹಿಂಗಿರೋದು, ನನಗಂತ ಕೈ ಇಲ್ರಿ, ಇಲ್ಲ ಅಂತಂದ್ರೆ ತೋರಿಸ್ತಿದ್ನಿ. ಈಗ ಹಿಂಗೆ ಕೈ ಇರ್ತೈತೆ ನೋಡ್ರಿ, ಇಲ್ಲಿ ಸ್ಕ್ರೀನ್ ಮೇಲೆ ತೋರ್ಸತ್ತೀನಿ. ಹಾಂ, ಅಲ್ಲಿ ಲೈಕ್ ಬಟನ್ ಐತೆ ನೋಡ್ರಿ, ಅದನ್ನು ಒತ್ತಿರಿ. ಯಾರ್ಯಾರೆಲ್ಲ ನೋಡಾತೀರಿ ಲೈಕ್ ಒತ್ತಲೇಬೇಕ್ರಿ ನೀವು. ಹ್ಞೂ ಒತ್ತಿದ್ರ? ಹ್ಞೂ ಆಯ್ತು ಬರ್ರಿ. ಗಂಗಾ ರೊಟ್ಟಿ ಮಾಡಿದಾಳೆ, ರೊಟ್ಟಿ ತಿಂದು ಸರೋಜ ಇಲ್ಲ ಸುಶೀಲಾ ಮನೆಗೆ ಹೋಗಿ ಒಂದು ಬಿಂದಿಗೆ ನೀರು ಇಸ್ಕೊಂಡು ಬರ್ತೀನಿ ರೀ ಅಪ್ಪ. ಮತ್ತು ಕುಡಿಯಾಕ ನೀರು ಇಲ್ದಂಗೆ ಆಕೈತಿ ಇವತ್ತು. ಇಲ್ಲ ಅಂತಂದ್ರೆ ಮತ್ತೆ ಬಾವಿಗೆ ಹೋಗ್ಬೇಕ್ರಿ, ಏನು ಮಾಡಕ್ಕೆ ಬರೋದಿಲ್ಲ. ಭಾಳ ದಿನ ಆತು ಬಾವಿ ನೀರು ಕುಡ್ದು. ಬಾವಿ ನೀರು ಭಾಳ ರುಚಿ ಬರ್ತೈತ್ರಿ ಅಪ್ಪ. ಮೊದಲೆಲ್ಲ ನಾವು ಮತ್ತೆ ಬಾವಿ ನೀರ ಕುಡಿಯತ್ತಿದ್ವಿ, ಈಗ ಇವು ನಲ್ಲಿಗಳು ಬಂದು ನಲ್ಲಿ ನೀರು ಕುಡಿಯತ್ತೀವಿ ಅಷ್ಟೇ. ಆಯ್ತಾಯ್ತು ಬರ್ರಿ ಒಳಗೆ ಹೋಗೋಣ.